ಗೋಕಾಕ್ ಸ್ಟೈಲ್ ನಡಿದಿಲ್ಲ ಅಂತ ಒಬ್ಬರು ಆ ಕಡೆ ಅವ್ರು ಹೇಳಿದ್ರಂದ್ರಿ ಗೋಕಾಕ್ ಸ್ಟೈಲ್ ಅಂದ್ರೆ ಗೊತ್ತಿಲ್ಲಪ್ಪ ಹೇಳ್ರಂತಾನೆ ಇಲ್ಲ ಅಂದ ಅವ್ರು ಯಾವ ಅರ್ಥದಂಗೆ ಗೊತ್ತ ನಿಮಗೆ ಹೇಳ್ತೇನೆ ಗೋಕಾಕ್ ಸ್ಟೈಲು ನಮ್ಮ ಮೂಡ್ಲಿ ಸ್ಟೈಲು ಅರಬನ್ ಸ್ಟೈಲ್ ಅಂತ ಹೇಳ್ತೇನೆ ನಾ ಏನು ಅವ್ರು ಅಕಸ್ಮಾತ್ ನಾ ಆ ಸ್ಟೈಲಿ ತನ್ನ ಅಂದ್ರೆ ಇವ್ರು ತಡಿದಿಲ್ಲ ಏನ್ರಿ ಹೆಂಗತ್ತಂದ್ರೆ ಅವ್ರ ಹೆಂಗ ಹೆಂಗತ್ತೀ ನಾ ಏನಿ ನಮ್ಮ ಗೋಕಾಕ್ ಸ್ಟೈಲ್ ಅಂದ್ರೆ ನಮ್ಮ ಮದುವೆಗೆ ರೊಕ್ಕ ಕೊಡ್ತೇನು ಇವ್ರು ಕೊಡ್ತಾರೋ ಕೇಳೆ ದವಾಖಾನಿಗೆ ರೊಕ್ಕ ಕೊಡ್ತಾನು ಇವ್ರು ಕೊಡ್ತಾರೋ ಕೇಳೆ ಜಾತ್ರೆ ಮಾಡೋಕೆ ರೊಕ್ಕ ಕೊಡ್ತೀನೋ ಕೊಡ್ತಾರೆ ಕೈ ದವಾಖಾನೆ ಸಾಲಿ ಬಂದರು ಎಲ್ಲಕ್ಕೂ ರೊಕ್ಕ ಕೊಡ್ತೇನೆ ಇದು ಗೋಕಾಕ್ ಸ್ಟೈಲ್ ಎತ್ತೇನ ಈ ಸ್ಟೈಲ್ ಮಾಡೋಕೆ ಹೋದ್ನಂದ್ರೆ ಆಮೇಲೆ ಆಮೇಲೆ ದೊಡ್ಡ ಖಚಿತ ಆಗ್ತದೆ ಮತ್ತು ನೀವೆಲ್ಲ ಬಂದು ಮಾಡಂದ್ರೆ ಬೇಕಾರೆ ಅದನ್ನು ಮಾಡ್ತೀನಿ ನೀವೆಲ್ಲರೂ ಹ್ಞೂ ಅಂದ್ರೆ ಇದು ಇಲೆಕ್ಷನ್ ಒತ್ತಾಟಗಿರ್ ಇದ್ರೆ ಇದು ಇದನ್ನ ಇಲೆಕ್ಷನ್ ಬಿಟ್ಟು ಬಿಡೋಣ ರೀ ಡಿ ಸಿ ಸಿ ಬ್ಯಾಂಕು ಇದು ಸಕ್ಕರೆ ಮತ್ತೆ ಆ ಸ್ಟೈಲ್ ಒಳಗೆ ನೀವು ಕುಂತು ಮಾಡಂದ್ರೆ ಮ ಮಾಡ್ತೀನಿ ರೀ ಮತ್ತು ನನಗೆ ಹಿಂದೂ ಇಲ್ಲ ಮುಂದೂ ಇಲ್ಲ ಇದ್ದಿದ್ದು ಆಸ್ತಿ ಮಾರ್ಸಿಡಲ್ಲ ಅಲ್ಲ ಅಂದರೆ ಆಸ್ತಿ ಮಾರ್ಕೇಶನ ಕೊಟ್ಟು ಹೋಗ್ತೀನಿ ರೈತರು ನನಗೇನಿಲ್ಲ ನಾ ಯಾಕಂದ್ರೆ ಈಗ ನಾನು ಬೆಳೆತನಕ ಎರಡು ಗಂಟೆಗೆ ಕುಡ್ತೀನಿ ನೀವು ರಾತ್ರಿ ಬೆಳಗ್ಗೆ ಬ ಆರು ಗಂಟೆಗೆ ಬಂದರೂ ಸಿಗ್ತೀನಿ ಆದರೆ ಮಲಿಗೆ ಲೇಟಾಗಿ ಹೇಳ್ತೀನಿ ಮತ್ತೆ ಅವ್ರಿಗೆ ಹತ್ತಿಲ್ಲ ಅದಕ್ಕೆ ಈಗ ಬೇಕಾದಾಗಿರ್ತೀವ್ರಿ ಅದಕ್ಕೆ ದಯಮಾಡಿ ನೀವೆಲ್ಲ ಕೈ ಮುಗಿದು ಹೇಳ್ತಾನೋ ಅನ್ನ ಸಬ್ ಜೊಲ್ಲೆ ದೇವ್ರದೊಂದು ದೊಡ್ಡ ಅವಕಾಶ ಕೊಟ್ಟಿದ್ದಾನೋ ನೀವು ಪರಿವರ್ತನೆ ಮಾಡಿರಿ ಅಕಸ್ಮಾತ್ ಇವ್ರು ಸರಿ ನಡೆಸಲು ಕೇಳುವಂಥ ಅಧಿಕಾರ ನನಗೆ ಅನ್ನ ಸಬ್ ಜೊಲ್ಲೆ ಅವ್ರಿಗೆ ಇರ್ತೈತಿ ಸತೀಶ್ ಜಾರಕಿಹೊಳಿ ಇರ್ತೈತಿ ಅದಕ್ಕೆ ನಾವೆಲ್ಲ ವಿರೋಧಿಗಳಿಗೆ ಎಲ್ಲರಿಗೂ ವಿನಂತಿ ಮಾಡ್ತಾನೋ ರಾಜಕಾರಣ ಇರ್ತೈತಿ ಅವರು ನಮ್ಗೆ ಮಾಡ್ತಾರ ಮಾಡ್ತಾರೆ ಅಂದರೆ ವ್ಯತ್ಯಾಸಗಳು ಬಂದಿರ್ತವ್ರೆ ಆದರೆ ಎಲ್ಲರೂ ಕೂಡ ಕಡೆಗೆ ಏನು ಮಾಡ್ಬೇಕು ರೀ ಸಂಸ್ಥಾ ದಿವಂಗತ ಅಪ್ಪನಗಳು ಪಾಟ್ರಲ್ಲಿ ಹಿರಿಯರು ಕಟ್ಟಿದ್ದು ನಾವೆಲ್ಲ ಕೂಡ ಚಲೋಂಗ್ ನಡ್ಸ್ಕೊಂಡು ಹೋಗ್ಬೇಕಾರೆ